ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ Chinthu sullia ನಮ್ಮ. ಇವಳೆಂತಪ್ಪ ಸ್ಟಾರ್ಟಿಗೇನೆ ಇವಳ ಗುಜಿರಿ ಸ್ಕೂಟಿಯನ್ನು ತೋರಿಸ್ತಿದ್ದಾಳೆ ಅಂತ ಅಂದ್ಕೊಂಡ್ರ? ಹೌದು, ಗುಜಿರಿ ಆಗಿದೆ. ಸ್ಕೂಟಿ ಅಂತ ಹೇಳಿದ್ರೆ ಪ್ರತಿಯೊಂದು ಹೆಣ್ಣು ಮಕ್ಕಳ ಕನಸು, ಅದು ನನ್ನ ಕನಸು ಕೂಡ. ನಾನು ತುಂಬಾ ಕನಸು ಕಂಡು ಕನಸು ಕಂಡು ಕಷ್ಟಪಟ್ಟು ಇಷ್ಟಪಟ್ಟು ತೆಕೊಂಡ ಸ್ಕೂಟಿ ಇದು. ಈ ಸ್ಕೂಟಿಗೆ ಇವತ್ತಿಗೆ 10 ವರ್ಷ. ಈ 10 ವರ್ಷ ನನ್ನ ಸ್ಕೂಟಿಯ ಪಯಣವನ್ನು ನಿಮ್ಮ ಜೊತೆ ಹಂಚಿಕೊಳ್ಳುವ ಅಂತ ಹೇಳಿಕೊಂಡು ನಾನು ಈಗ ರೆಡಿ ಆಗ್ತಾ ಇರೋದು. ನಾನು ಉಂಟಲ್ಲ ವಿಡಿಯೋ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡುವಾಗ ಉಂಟಲ್ಲ ಭಾರಿ ಸ್ಟೈಲ್ ಮಾಡಿ ವಾಚ್ ಕಟ್ಟುದನ್ನೆಲ್ಲ ತೋರಿಸಿ ನಿಮ್ಮೆದುರಲ್ಲಿ ಪೋಸ್ ಕೊಟ್ಕೊಂಡು ವಿಡಿಯೋ ಮಾಡ್ಬೇಕು ಅಂತ ಯೋಚನೆ ಮಾಡಿದಾಯ್ತಾ. ಅದನ್ನೆಲ್ಲ ನಮ್ಮ ಚಿಂತು ಟುಸ್ ಪಟಾಕಿ ಮಾಡಿ ಬಿಟ್ಟ ಮಾರ್ರೆ. ಈ ಕೆಲವರೆಲ್ಲ ನೋಡಿ ವಾಚ್ ಕಟ್ಟುದು, ಸೆಂಟ್ ಹಾಕುದು, ಆ ತರ ಎಲ್ಲ ವಿಡಿಯೋ ಮಾಡ್ತಾರಲ್ಲ, ಹಾಗೆ ಮಾಡ್ಬೇಕು ಅಂತ ನಾನು ಯೋಚನೆ ಮಾಡಿದ್ದು. ಈ ಚಿಂತುಗೆ ನಾನು ವಾಚ್ ಕಟ್ಟುದನ್ನು ನೋಡುವಾಗಲೇ ತಲೆ ತಿರುಗಿದಾಗ ಆಯ್ತು ಕಾಣ್ತಾ. ಯಾಕೆ ನನಗೆ ಎರಡು ಜೋರು ಮಾಡಿದ, ನಿನಗೊಂದು ಸರಿಯಾಗಿ ನಿನಗೆ ವಾಚ್ ಕಟ್ಟಲಿಕ್ಕೆ ಬರೋದು, ನಿನಗೆ ಸ್ಟೈಲ್ ಬೇರೆ, ನೀನೊಂದು ಸಲ ಹೋಗಿ ಸ್ಕೂಟಿಯಲ್ಲಿ ಕೂತ್ಕಮ್ಮ, ವಿಡಿಯೋ ಒಂದು ಸಲ ಸ್ಟಾರ್ಟ್ ಮಾಡು ಅಂತ ಹೇಳ್ಕೊಂಡು ಹಾಗೆ ಬೈಗಳು ತಿಂದುಕೊಂಡು ಬಂದು ಈಗ ನಾನು ಸ್ಕೂಟಿಯಲ್ಲಿ ಕೂತಿದ್ದೇನೆ. ಈ ಸ್ಕೂಟಿ ತೆಗಿಲಿಕ್ಕೆ ಎರಡು ಕಾರಣ ಉಂಟು. ಒಂದು ಅವಮಾನ, ಇನ್ನೊಂದು ನನ್ನ ಕನಸು ಕೂಡ. ಅವಮಾನ ಅಂತ ಹೇಳಿದ್ರೆ ನಮ್ಮ ರಿಲೇಷನ್ ಕಡೆಯಿಂದ ಆದ ಅವಮಾನ. ಅಂದ್ರೆ ನಮಗೆ ಆಗ ಸ್ಕೂಟಿ ಆಗ್ಲಿ ಬೈಕ್ ಆಗ್ಲಿ ಏನು ಇರ್ಲಿಲ್ಲ 10 ವರ್ಷಕ್ಕೆ ಮೊದಲು. ಆಗ ಅವರ ಕಡೆಯಿಂದ ಆದ ಅವಮಾನದಿಂದಾಗಿ ನಾನು ಈ ಸ್ಕೂಟಿ ತೆಗಿಬೇಕು ಅಂತೇಳಿ ಹಠ ಕಟ್ಟಿ ತುಂಬಾ ಕಷ್ಟಪಟ್ಟು 20,000 ಡೌನ್ ಪೇಮೆಂಟ್ ಹಾಕಿ ಸಿಕ್ಕಿ ಸಿಕ್ಕಿದವರ ಕಾಲೆಲ್ಲ ಹಿಡಿದು 50,000 ಲೋನ್ ಎಲ್ಲ ಮಾಡಿ ಒಂದು 2 ವರ್ಷದಲ್ಲಿ ಅದನ್ನು ಕಟ್ಟಿ ಮುಗಿಸಿ ನನ್ನ ಐರಾವತ್ ಅಂತೇಳಿ ಆ ಹೆಮ್ಮೆಯಿಂದ ಅದರ 10 ವರ್ಷದಿಂದ ಅದರ ಮೇಲೆ ನಾನು ಓಡಾಡ್ತಿದ್ದೇನೆ. ಅದೊಂದು ಕಡೆ ಆದರೆ ನನ್ನ ಪಯಣ ಸ್ಟಾರ್ಟ್ ಆದ್ದು ಇಲ್ಲಿಂದ, ಸುಳ್ಯದ ಪ್ರಭು ಗ್ರೌಂಡಿಂದ ನನ್ನ ಈ ಸ್ಕೂಟಿಯ ಪಯಣ ಸ್ಟಾರ್ಟ್ ಆಯ್ತು. ಹೇಗೆ ಸ್ಟಾರ್ಟ್ ಆಯ್ತು ಅಂತ ಹೇಳಿದ್ರೆ ನೋಡಿ, ಹೀಗೆ ಸ್ಟಾರ್ಟ್ ಆಯ್ತು ನೋಡಿ. ಸ್ಟ್ಯಾಂಡ್ ಹಾಕಿ ನಿಲ್ಲಿಸಿದ ಸ್ಕೂಟಿಯನ್ನು ಸ್ಟ್ರೈಟ್ ನಿಲ್ಲಿಸ್ಲಿಕ್ಕೆ ಆಗದೆ 90-95 ವರ್ಷ 100 ವರ್ಷದ ಅಜ್ಜ ಅಜ್ಜಿ ಅಂದ್ರೆ ಹೇಗೆ ಕೈಕಾಲೆಲ್ಲ ನಡ್ಗಿಕೊಂಡು ನಡ್ಕೊಂಡು ಇದು ಮಾಡ್ತಾರೆ, ಹಾಗೆ ಸ್ಟ್ರೈಟ್ ನಿಲ್ಲಿಸ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಅದಾದ ನಂತರ ಈ ತರ ಕಾಲಿಟ್ಟುಕೊಂಡು ಚಪ್ಪಲಲ್ಲಿ ಹೀಗಿಟ್ಟುಕೊಂಡು ಹೋಗ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಅದಾದ ನಂತರ ಒಂದು 2-3 ದಿವಸ ಕಳೆದ ನಂತರ ಹೀಗೆ ಹೋಗ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಆಚೆ ಸೀಟಲ್ಲಿ ಕೂರುದೂ ಇಲ್ಲ, ಈ ಕಡೆ ನಿಲ್ಲುದೂ ಇಲ್ಲ. ಅಂದ್ರೆ ಕೆಲವು ಡಾಂಕ್ರ ಕಪ್ಪೆಗಳೆಲ್ಲ ಹೋಗ್ತಾ ನೋಡಿ, ಆ ತರ ಹೀಗೆ ಸ್ಕೂಟಿ ಬಿಟ್ಟುಕೊಂಡು ಹೋಗ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಸ್ಕೂಟಿಯ ಟಯರಲ್ಲಿ ಗಾಡಿ ಓಡೋದಕ್ಕಿಂತ ಜಾಸ್ತಿ ನನ್ನ ಚಪ್ಪಲಲ್ಲೇ ಗಾಡಿ ಓಡ್ತಿತ್ತು. ಅಂದ್ರೆ ಚಪ್ಪಲೆಲ್ಲ ಒಂದು 3-4 ಜೊತೆ ಚಪ್ಪಲನ್ನೆಲ್ಲ ಕಲಿವಾಗ್ಲೇ ಹರಿದು ಹಾಕಿದ್ದೇನೆ. ಮತ್ತೆ ಎಲ್ಲಿ ನಿಲ್ಲಿಸ್ಬೇಕು ಅಂತೇಳಿ ಗೊತ್ತಿಲ್ಲ, ತಕೊಂಡೋಗಿ ಆಚೆ ಗುಡ್ಡೆಯಲ್ಲೆಲ್ಲ ನಿಲ್ಲಿಸಿ, ಮತ್ತೆ ತಂದು ಸ್ಕೂಟಿಯನ್ನು ನಿಲ್ಲಿಸುವಾಗ ಅದನ್ನು ಸ್ಟ್ಯಾಂಡ್ ಹಾಕಿ ನಿಲ್ಲಿಸ್ಬೇಕು ಅಂತ ಹೇಳುವಂಥದ್ದು ಗೊತ್ತಿಲ್ಲದೆ ಒಟ್ಟು ತಂದು ನಿಲ್ಲಿಸಿ ಅದನ್ನು ತಕೊಂಡೋಗಿ ಆಚೆ ಗುಂಡಿಗೆಲ್ಲ ಬೀಳಿಸಿ, ಅಂದ್ರೆ ಎಕ್ಸ್ಲೇಟ್ರು ಸುಯಿಂಕ್ ಅಂತೇಳಿ ಎಕ್ಸ್ಲೇಟರ್ ಎಲ್ಲ ಕೊಟ್ಟು ಅದು ತಕೊಂಡು ಹೋಗಿ ಗುಂಡಿಗೆಲ್ಲ ಬಿದ್ದು ಕೆಲವು ಪಾರ್ಟ್ಸ್ಗಳನ್ನೆಲ್ಲ ಕಟ್ ಮಾಡಿ ನೋಡಿ, ಅದೊಂದು ಪಾರ್ಟ್ಸನ್ನು ಹಾಗೆ ನಾನು ಬಿಟ್ಟುಕೊಂಡಿದ್ದೇನೆ, ಇದು ನೆನಪಿಗೋಸ್ಕರ ಇರ್ಲಿ ಅಂತ ಹೇಳಿಕೊಂಡು ಹಾಗೆ ಬಿಟ್ಟುಕೊಂಡಿದ್ದೇನೆ. ಅದಾದ ನಂತರ ಒಂದು 2 ದಿವಸ ಕಳೆದ ನಂತರ ಹೇಗಾದ್ರೂ ಕಾಲನ್ನು ಆಚೆ ಸೌದೆ ತುಂಡಾಗಿ ಇಟ್ಟುಕೊಂಡು ಹೋಗ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಹಾಗೆ ಒಂದು ವಾರ ಹಾಗೆ ಹೋಗಿ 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 ಹೇಗಾದ್ರೂ ಗ್ರೌಂಡ್ ಅಲ್ಲಿ ಒಂದು ರೌಂಡ್ ಬರುವಷ್ಟು ಸ್ಟಾರ್ಟ್ ಆಯಿತು. ರೌಂಡ್ ಬರ್ಲಿಕ್ಕೆ ಸ್ಟಾರ್ಟ್ ಆಗುವಾಗ ಓ ನಾನು ಏರೋಪ್ಲೇನಲ್ಲೇ ಹೋಗ್ತಿದ್ದೇನೇನೋ ಅಂತ ಹೇಳುವಂತ ಕನಸು ಕಾಣ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಅದಾಗಿ ಸ್ವಲ್ಪ ದಿವಸ ಕಳೆದ ನಂತರ ರೋಡಲ್ಲಿ ಬರ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ರೋಡಲ್ಲಿ ಬರುವಾಗ ನಿಂತುಕೊಂಡಿದ್ದ ಜೀಪಿಗೆ ನಾನೇ ತೆಕೊಂಡು ಬಂದು ಗುದ್ದಿ ಸ್ಕೂಟಿ ಬಿದ್ದು, ಬಿದ್ದ ಸ್ಕೂಟಿಯನ್ನು ಕೀ ಆಫ್ ಮಾಡಿ ಎತ್ತಬೇಕು ಅಂತ ಹೇಳುವಂಥದ್ದು ಕೂಡ ಗೊತ್ತಿಲ್ಲದೆ ಹಾಗೇನೆ ಎತ್ತಿ ಅದು ಎಕ್ಸಲೇಟರ್ ಕೊಟ್ಟೋಗಿ ರುಯಿ ರುಯಿ ಅಂತ ಹೇಳಿಕೊಂಡು ಎರಡು ರೌಂಡ್ ಬಂದು ನಾನು ಮತ್ತು ಸ್ಕೂಟಿ ಸಮೇತ ಹೋಗಿ ಆಚೆ ಚರಂಡಿಗೆಲ್ಲ ಬಿದ್ದು ಮತ್ತಲ್ಲಿ ಜನ ಎಲ್ಲ ಸೇರಿ ಸ್ಕೂಟಿಯನ್ನು ಎತ್ತಿ ರೋಡಲ್ಲೆಲ್ಲ ಇಟ್ಟು ಸ್ಕೂಟಿಯ ಮಡ್ಗಡೆಲ್ಲ ಮುದ್ದೆಯಾಗಿ ಹೋದದ್ದನ್ನು ನಮ್ಮ ಎದುರು ಮನೆಯ ಭಟ್ರು ನೂಕಿಕೊಂಡು ಬಂದು ನಮ್ಮ ಮನೆಯಲ್ಲಿ ಇಟ್ಟು ಹೋದ ನೆನಪುಗಳು. ಈ ತರ ತುಂಬಾ ನೆನಪುಗಳು ಈ ಸ್ಕೂಟಿಯಲ್ಲಿ ಉಂಟು. ಏನೇ ಆದ್ರೂ ಕೂಡ 10 ವರ್ಷ ಕಳೀತು ನನ್ನ ಸ್ಕೂಟಿಗೆ. ನನ್ನ ಐರಾವತದಲ್ಲಿ ನಾನು 10 ವರ್ಷದಿಂದ ಓಡಾಡ್ತಿದ್ದೇನೆ. ಅದು ಅಲ್ಲದೆ ಇದು ಹೆಲ್ಮೆಟ್ ಹಾಕಿದ್ರೆ ಎಲ್ಲಿ ನನ್ನ ಕೂದಲು ಹಾಳಾಗ್ತದ, ಸ್ಟೈಲ್ ಹಾಳಾಗ್ತದ ಅಂತ ಹೇಳಿಕೊಂಡು ಹೆಲ್ಮೆಟ್ ಹಾಕದೆ ಹಾಗೇನೆ ಕದ್ದು ಮುಚ್ಚಿ ಹೋಗಿ ಪೊಲೀಸ್ನವರಿಗೆಲ್ಲ ಸಿಕ್ಕಿಬಿದ್ದು ಸುಮಾರು ಸಲ ಫೈನ್ ಕಟ್ಟಿದ ಘಟನೆಗಳು ಕೂಡ ಉಂಟು. ಈ ತರ ಘಟನೆಗಳು ಏನಾದ್ರೂ ನಿಮ್ಮಲ್ಲಿ ಕೂಡ ಇದ್ರೆ ಈ ವಿಡಿಯೋದ ಮುಖಾಂತರ ಕಮೆಂಟ್ ಮುಖಾಂತರ ಹಂಚಿಕೊಳ್ಳಿ. ಮತ್ತೆ ಕೆಲವರಿಗೆ ತುಂಬಾ ಕನಸು ಇರ್ತದೆ, ಹೆಣ್ಣು ಮಕ್ಕಳಿಗಾಗಿರ್ಬೋದು ಗಂಡು ಮಕ್ಕಳಿಗೆ ಆಗಿರ್ಬೋದು, ಇದು ಬೈಕ್ ತೆಗಿಬೇಕು, ಸ್ಕೂಟಿ ತೆಗಿಬೇಕು, ಈ ತರ ತುಂಬಾ ಕನಸುಗಳಿರ್ತದೆ. ಅದು ಈಡೇರದೆ ಕೂಡ ಇರ್ಬೋದು. ಕೆಲವರಿಗೆ ಲಕ್ ಒಳ್ಳೇದಿರ್ತದೆ, ಬೇಗ ಈಡೇರ್ತದೆ, ಕೈ ಸೇರ್ತದೆ ಬೇಗ ಬೇಗ. ಕೆಲವರಿಗೆ ಲಕ್ ಒಳ್ಳೇದಿರುವುದಿಲ್ಲ, ಬೇಗ ಬೇಗ ಈಡೇರುವುದಿಲ್ಲ. ಅಂತ ಏನಾದ್ರೂ ಸನ್ನಿವೇಶಗಳಿದ್ರೆ ಈ ವಿಡಿಯೋದ ಮುಖಾಂತರ ಹಂಚಿಕೊಳ್ಳಿ ಅಂತ ಹೇಳ್ತೇನೆ. ಇಷ್ಟೇ ಇವತ್ತಿನ ವಿಡಿಯೋ. ಈ ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತೆ ಸಪೋರ್ಟ್ ಮಾಡಿ ಅಂತ ಕೇಳ್ತಿದ್ದೇನೆ. ಬಾಯ್.